ಇವತ್ತೊಂದು ಉತ್ತರ ಕರ್ನಾಟಕದ SPECIAL ರೆಸಿಪಿ ಹೇಳ್ಕೊಡ್ತೀನಿ. ಅದೇನಪ್ಪ ಅಂತಂದ್ರೆ ನವನಕ್ಕಿದ ಹುರಕ್ಕಿ ಹೋಳ್ಗೆ. ಇದಕ್ಕೆ ಎಣ್ಣೆ ಹೋಳ್ಗೆ ಅಂತಲೂ ಕರೀತಾರ. ನಿಮ್ದ ಕನಕ ಮತ್ತು ಹೂರ್ಣ ಪರ್ಫೆಕ್ಟ್ ಆಗಿದ್ರೆ ಎಲ್ಲ ಹೋಳ್ಗೆಗಳು ಹೆಂಗೆ ಪೂರಿ ಥರ ಉಬ್ಕೊಂಡು ಬರ್ತಾವ, ಯಾವುದು ಎಣ್ಣೆಯಾಗ ಹೊಡೆಯಂಗಿಲ್ಲ. ನಾ ಹೇಳಿರೋ ಮೆಜರ್ಮೆಂಟ್ನಲ್ಲಿ ಕರೆಕ್ಟಾಗಿ ಮಾಡ್ಕೊಂಡ್ರೆ ಎಲ್ಲ ಹೋಳ್ಗೆಗಳು ಎಷ್ಟು ಚಂದ ಬರ್ತಾವ. ಮತ್ತೆ ಯಾಕೆ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ರಿ. ಮೊದಲಿಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊತೀನಿ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಅದ್ಕೋಬೇಕು. ಈಗ ಹಿಟ್ಟನ್ನ ಅದ್ಕೊಂಡು ಒಂದು ಹತ್ತು ನಿಮಿಷ ಅದನ್ನು ರೆಸ್ಟ್ ಮಾಡೋಕೆ ಬಿಡ್ತೀನಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊತೀನಿ. ಆಮೇಲೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನವಣಿ ತೊಗೊಂಡಿದ್ದೀನಿ. ಒಂದು ಕಪ್ ನವಣಿಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಹುರಕ್ಕಿ ಹೋಳಿಗೆ ಆಗ್ತವೆ. ಆಮೇಲೆ ಈ ನವಣಕ್ಕಿ ಎಲ್ಲ ರೇಷನ್ ಅಂಗಡಿಗಳ್ನಾಗೂ ಸಿಗ್ತವೆ. ಈ ನವಣಕ್ಕಿಯಿಂದ ದೋಸೆನೂ ಮಾಡ್ಕೋಬೋದು, ಉಪ್ಪಿಟ್ಟು ಮಾಡ್ಕೋಬೋದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದಾವೆ ಈ ನವಣಕ್ಕಿಯಿಂದ. ಇವನ್ನ ಯಾವಾಗಲೂ ಹುರಿಬೇಕಾದ್ರೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡ ಹುರಿರಿ. ಯಾವಾಗ ಅದ್ರದ್ದು ಚಟಪಟ ಅಂತ ಸೌಂಡ್ ಬರೋಕ್ಕಾಗತ್ತಲ್ಲ, ಆವಾಗ ನಿಮ್ದು ಹುರಿದಿದ್ದಾವ ಅಂತ ಅರ್ಥ. ಇನ್ನೇನು ಗ್ಯಾಸ್ ಆಫ್ ಮಾಡ್ಬೇಕು ಅನ್ನೋವಾಗ ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರಿಗಡ್ಲೆನ ಹಾಕೊಂಡ ಸ್ವಲ್ಪ ಹುರಿತೀನಿ ಅದನ್ನು. ಅವೇನು ಸ್ವಲ್ಪ ಬೆಚ್ಚಗಾದ್ರೆ ಸಾಕು, ಜಾಸ್ತಿ ಹುರಿಬೇಕು ಅಂತ ಏನಿಲ್ಲ. ನೀವು ಬೇಕು ಅಂತಂದ್ರೆ ಪುಟಾಣಿ ಎಷ್ಟು ತೊಗೊಂಡಿದ್ರಲ್ಲ ಅಷ್ಟೇ ಕಪ್ ಅಕ್ಕಿನೂ ತೊಗೊಂಡು ಹಾಕೋಬೋದು. ನಾನಿಲ್ಲ ಅಕ್ಕಿನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ತಣ್ಣಗೆ ಹಾಕ್ಬಿಡ್ತೀನಿ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಸಾಫ್ಟಾಗಿ ಅದನ್ನು ಪೌಡ್ರ್ ಮಾಡ್ಕೋಬೇಕು. ಜಾಸ್ತಿ ಕ್ವಾಂಟಿಟಿ ಇದ್ದರೆ ನೀವು ಅದನ್ನು ಮಿಲ್ಲಿಗೆ ಹಾಕ್ಸ್ಕೊಂಡು ಬರ್ಬೋದು. ನನ್ನ ಕಡಿಮೆ ಇತ್ತಲ್ಲ ಕ್ವಾಂಟಿಟಿ, ಅದಕ್ಕೆ ಇಲ್ಲಿ ಮಿಕ್ಸಿ ಜಾರ್ನಾಗ ಹಾಕೊಂಡು ಪೌಡ್ರ್ ಮಾಡಿ ಮಾಡ್ಕೊಂಡೆ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊತೀನಿ. ಅದಕ್ಕೆ ನಾನಿಲ್ಲಿ ನವಣಕ್ಕಿ ಒಂದು ಕಪ್ ಅಷ್ಟು ತೊಗೊಂಡಿದ್ದೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಸ್ವೀಟ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕನ್ನೋರು ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಳ್ರಿ. ಆಮೇಲೆ ಅದಕ್ಕೆ ಕಾಲು ಕಪ್ ಆಗುವಷ್ಟು ನೀರು ಹಾಕ್ಕೊತೀನಿ. ಈಗ ಬೆಲ್ಲ ಕರ್ಗೋತನ ಮಿಕ್ಸ್ ಮಾಡ್ಕೋಬೇಕು. ಅದೇನೋ ಕುದಿಬೇಕು ಅಂತಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಈಗ ಈಗ ನೋಡ್ರಿ, ಒಂದು ಐದು ನಿಮಿಷ ಆದಮೇಲೆ ಬೆಲ್ಲ ಕರಗೈತಿ. ಆಮೇಲೆ ಅದನ್ನು ಒಂದು ಪಾತ್ರೆಗೆ ಸೋಸ್ಕೋತೀನಿ. ಯಾಕಂದ್ರೆ ಕೆಲವು ಟೈಮ್ ಬೆಲ್ಲದಾಗ ಕಸ ಕಡ್ಡಿ ಇರ್ತಾವಲ್ಲ, ಅದಕ್ಕೆ ಅದನ್ನು ಸೋಸ್ಕೋಬೇಕು. ನೀವೇನಾದರೂ ಆ ಥರ ಇಲ್ಲ ನಮ್ದು ಪ್ಯೂರ್ ಬೆಲ್ಲ ಐತಿ ಅಂತಂದ್ರೆ ಅದನ್ನು ಸ್ಕಿ ಸೋಸೋದು ಬಿಡ್ಬೋದು. ಈಗ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ಈ ಮಾಡ್ಕೊಂಡಿರುವಂಥ ಪೌಡರ್ನ ಒಂದು ಪ್ಲೇಟ್ಗೆ ಹಾಕೊಳ್ತೀನಿ. ಮತ್ತು ಅದಕ್ಕೆ ಒಂದರಿಂದ ಎರಡು ಕುಟ್ಟಿರುವಂಥ ಏಲಕ್ಕಿ ಹಾಕೊತೀನಿ. ನೀವು ಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ಜಾಜಿಕಾಯಿನೂ ಸೇರಿಸ್ಕೋಬೋದು. ಆಮೇಲೆ ಬೆಲ್ಲದ ಮಾಡ್ಕೊಂಡಿರುವಂಥ ಬೆಲ್ಲದ ಪಾಕನ ಅದಕ್ಕೆ ಹಾಕೊತೀನಿ. ಒಂದೇ ಸರಿ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಬೆಲ್ಲದ ಪಾಕ ಸ್ವಲ್ಪ ಬಿಸಿ ಇರ್ತೈತಿ, ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಈಗ ಅದು ಸ್ವಲ್ಪ ಆರೈತಿ, ನಾನು ಕೈಯಿಂದನೇ ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಂದೇ ಸರಿ ಎಲ್ಲ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಈ ಥರ ಹೂರ್ಣ ರೆಡಿ ಮಾಡ್ಕೋಬೇಕು. ಹೋಳ್ಗೆ ಮಾಡ್ಕೋಬೇಕಾದ್ರೆ ಯಾವಾಗಲೂ ಕನಕ ಮತ್ತು ಹೂರ್ಣ ಒಂದೇ ಕನ್ಸಿಸ್ಟೆನ್ಸಿನಾಗ ಇರಬೇಕು. ಒಂದು ತೆಳ್ಳಗ ಮತ್ತು ಒಂದು ಗಟ್ಟಿ ಆದ್ರೆ ನಮ್ದು ಹೋಳ್ಗೆ ಹರಿಯೋ ಚಾನ್ಸಸ್ ಇರ್ತಾವೆ ಎಣ್ಣೆನ್ಯಾಗ. ಅದಕ್ಕೆ ಎರಡು ಒಂದೇ ಕನ್ಸಿಸ್ಟೆನ್ಸಿನಾಗ ಮಾಡ್ಕೊಂಡು ಇಟ್ಕೋಬೇಕು. ಇಲ್ಲಿ ನಾನು ಕನಕ ಮತ್ತು ಹೂರ್ಣ ಎರಡು ಉಳ್ಳಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಸರಿ ನಾಲ್ಕೈದು ಮಾಡ್ಕೊಂಡು ಅಂತಂದ್ರೆ ಎಣ್ಣೆ ಕಾದ್ಮೇಲೆ ಒಂದೇ ಸರಿ ಹಾಕೊಂಡು ಮಾಡ್ಕೋಬೋದು. ನೋಡ್ರಿ, ಇಲ್ಲಿ ಎರಡು ರೆಡಿ ಇದಾವೆ.
ಇವಾಗ ಸ್ವಲ್ಪ ಕನಕನ ಲಟ್ಟಿಸ್ಕೊಂಡ ಮಾಡ್ಕೊಂಡಿರುವಂಥ ಹೂರ್ಣನ ಅದಕ್ಕೆ ಹಾಕೊಂಡು ಚಂದಂಗೆ ಫಿಲ್ ಮಾಡಿ ಹೂ ಇದು ಮಾಡ್ಕೊತೀನಿ, ಉಳ್ಳಿ ಮಾಡ್ಕೊತೀನಿ. ಆಮೇಲೆ ಇದನ್ನು ಪೂರಿ ಸೈಜ್ಗೆ ಅದನ್ನು ಲಟ್ಟಿಸ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಲಟ್ಟಿಸ್ಕೊಳ್ರಿ, ಹೂರ್ಣ ಹೊರಗೆ ಬರೋ ಚಾನ್ಸಸ್ ಇರ್ತದೆ. ಅದಕ್ಕೆ ಪೂರಿ ಯಾವ ಥರ ಮಾಡ್ಕೋತೀವಲ್ಲ ಅದೇ ಶೇಪಿಗೆ ಮಾಡ್ಕೊಂಡು ಎಣ್ಣೆನ ಚೆನ್ನಾಗಿ ಕಾಸಿ ಮಾಡ್ಕೊಂಡಿರುವಂಥ ಹೋಳಿಗೆನ ಅದ್ರಾಗ ಹಾಕಿ ಕರಿಬೇಕು. ಎರಡೂ ಸೈಡ್ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಆಯಿತು. ನಿಮ್ದು ಹುರಕ್ಕಿ ಹೋಳಿಗೆ ರೆಡಿ ಆಯಿತು ನೋಡ್ರಿ. ಒಂದು ಹೋಳಿಗೆ ಎಣ್ಣೆಗೆ ಒಡೆಯಂಗಿಲ್ಲ ಮತ್ತು ಎಲ್ಲಾನು ಪೂರಿ ಥರ ಎಷ್ಟು ಚಂದ ಉಬ್ಕೊಂಡಿದ್ದಾವ ಅಂಥೇಳಿ. ಇವನ್ನ ಮಾಡ್ಕೊಂಡ ಒಂದು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಟು ಆಮೇಲೆ ಬಾಕ್ಸಿಗೆ ಹಾಕಿಡ್ಬೋದು. ಆರಾಮಾಗಿ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತಾವ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಮತ್ತು ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ.